ಬ್ಯಾಂಕ್ ಹಾಗೂ ಖಾಸಗಿ ಫೈನಾನ್ಸ್ ಹಾವಳಿಗೆ ಕಡಿವಾಣ ಹಾಕುವಂತೆ ರೈತರಿಂದ ಸರ್ಕಾರಕ್ಕೆ ಆಗ್ರಹ. ಚಿಂತಾಮಣಿ ನಗರದ ತಾಲೂಕು ಕಚೇರಿ ಮುಂದೆ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಚಿಂತಾಮಣಿ ತಾಲೂಕಿನಲ್ಲಿ ಬ್ಯಾಂಕ್ ಹಾಗೂ ಖಾಸಗಿ ಫೈನಾನ್ಸ್ನವರ ಹಾವಳಿ ಹೆಚ್ಚಾಗಿದ್ದು, ಸಾಲ ವಸೂಲಾತಿ ಮಾಡಲು ಬೆಳ್ಳಂಬೆಳಗ್ಗೆ ಕದ ತಟ್ಟುವ ಮೂಲಕ ರೈತರು ಮತ್ತು ಮಹಿಳೆಯರಿಗೆ ಕಿರುಕುಳ ನೀಡುತ್ತಿದ್ದು, ಇದರಿಂದ ಭಯಗೊಂಡ ರೈತರು ಮತ್ತು ಮಹಿಳೆಯರು ತೀವ್ರ ತೊಂದರೆ ಅನುಭವಿಸುತ್ತಿದ್ದು, ಕೂಡಲೇ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಜೆ ರಘುನಾಥ ರೆಡ್ಡಿ ನೇತೃತ್ವದಲ್ಲಿ ನೂರಾರು ಜನ ರೈತರು ನಗರದ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಕೂಡಲೇ ಸರ್ಕಾರ ರೈತರು ಹಾಗೂ ಮಹಿಳೆಯರು ಅನುಭವಿಸುತ್ತಿರುವ ತೊಂದರೆಗಳಿಗೆ ಕಡಿವಾಣ ಹಾಕುವಂತೆ ಇದೇ ವೇಳೆ ಪ್ರತಿಭಟನಾಕಾರರು ತಹಶೀಲ್ದಾರ್ ಸುದರ್ಶನ್ ಯಾದವ್ ರವರ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದ್ದು, ಇದಕ್ಕೂ ಮುನ್ನ ಪ್ರವಾಸಿ ಮಂದಿರದ ಬಳಿಯಿಂದ ಮೆರವಣಿಗೆ ನಡೆಸಿ ರೈತಪರ ಘೋಷಣೆಗಳನ್ನು ಹಾಕುತ್ತಾ ನಂತರ ತಾಲೂಕು ಕಚೇರಿ ಮುಂದೆ ಜಮಾಯಿಸಿ ಕೆಲಕಾಲ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ರಘುನಾಥ ರೆಡ್ಡಿ, ರಾಜ್ಯ ಮುಖಂಡರು ಕದಿರೇಗೌಡ, ತಾಲೂಕು ಅಧ್ಯಕ್ಷರು ವೆಂಕಟ ಸುಬ್ಬಾರೆಡ್ಡಿ, ಜಿಲ್ಲಾ ಗೌರವಾಧ್ಯಕ್ಷರು ಗಂಗೂಲಪ್ಪ, ಜಿಲ್ಲಾ ಸಂಚಾಲಕರು ರವೀಂದ್ರ ಗೌಡ, ಯಲ್ಲಪ್ಪ, ನಾರಾಯಣಸ್ವಾಮಿ, ರೈತ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ನವೀನ್ ಕಿರಣ್, ಚಿಂತಾಮಣಿ.
ಇರೋದು ಅದು ಅವರು ಅನ್ಯಾಯ ಆಗೋದು ಬೇಡ, ಬಟ್ ರೈತರಿಗೂ ಅನ್ಯಾಯ ಆಗೋದು ಬೇಡ. ನಮ್ಗೆ ದುಡ್ಡು ಬಂದಾಗ ಇವಾಗ ಹಸು ಸತ್ತೋಗಿರುತ್ತೆ, ಕರು ಸತ್ತ ಸತ್ತೋಗಿರುತ್ತೆ, ಎಮ್ಮೆ ಸತ್ತೋಗಿರುತ್ತೆ, ಅವ್ರಿಗೆ ಬರೋ ದುಡ್ಡು ಕಡಿಮೆ ಆಗಿರುತ್ತೆ, ಅವ್ರು ಕಟ್ಟೋದು ಲೇಟ್ ಆಗುತ್ತೆ, ಕೊಡ್ತಾನೆ.
ಈ ಬ್ಯಾಂಕ್ಗಳಿಗೆ ರೈತರಿಂದ ಇಷ್ಟು ದಿನ ನೀವು ನೋಟಿಸ್ ಕೊಡ್ತಾ ಇದ್ರೆ, ಈಗ ನಾವು ರೈತರಿಂದ ಮೈಕ್ರೋ ಫೈನಾನ್ಸ್ಗಳಿಗೆ ನೋಟಿಸ್ ಕೊಡಕ್ ತಯಾರಾಗಿದ್ದೀವಿ. ಹುಷಾರ್. ಹಳ್ಳಿಗಳಿಗೆ ಬಂದ್ರೆ ಆರು ಗಂಟೆ, ಬೆಳಗ್ಗೆ ಆರು ಗಂಟೆಗೆ, ಸಾಯಂಕಾಲ ಆರು ಗಂಟೆ ಮೇಲೆ ಹಳ್ಳಿಗಳಿಗೆ ಬಂದೆ ಹುಷಾರ್ ಅಂತ ಈ ಮೂಲಕ ಎಲ್ಲಾ ಮೈಕ್ರೋ ಫೈನಾನ್ಸ್ಗಳು, ಖಾಸಗಿ ಬ್ಯಾಂಕ್ಗಳಿಗೂ ರೈತರಿಂದ ಒಂದು ನೋಟಿಸ್ ಅನ್ನು ಇವತ್ತು ನಾವು ಕೊಡ್ತಾ ಇದ್ದೀವಿ. ಏನಂದ್ರೆ, ಮಾನ್ಯ ಆರ್ ಬಿ ಐ ಬ್ಯಾಂಕಿನ ಒಂದು ಡೈರೆಕ್ಷನ್ ಏನು ಇಲ್ಲದೆ ಕೂಡ ಈ ಮೈಕ್ರೋ ಫೈನಾನ್ಸ್ಗಳು, ಖಾಸಗಿ ಬ್ಯಾಂಕ್ಗಳು ಬೆಳಗ್ಗೆ ಐದೂವರೆಗೆ ಮನೆ ಹತ್ರ ಹೋಗಿ ರೈತರಿಗೆ ಹಿಂಸೆ ಕೊಟ್ಟು, ರೈತ ಮಹಿಳೆಯರು, ಕೂಲಿ ಕಾರ್ಮಿಕರು ಏನೋ ಐವತ್ತು ಇಪ್ಪತ್ತು ಸಾವಿರ ತಗೊಂಡ್ರೆ ಅದಕ್ಕೆ ಮೂವತ್ತು ಸಾವಿರ ಬಡ್ಡಿ ಹಾಕಿ ಐವತ್ತು ಸಾವಿರ ಕಟ್ಟಂತ ಪರಿಸ್ಥಿತಿ ಈಗಿನ ಮೈಕ್ರೋ ಫೈನಾನ್ಸ್ಗಳಲ್ಲಿ ಬಂದಿದೆ. ಮಾನ್ಯ ಸರ್ಕಾರ, ಧನವೆತ್ತ ಸರ್ಕಾರ ಕೂಡ ಹಿಂದೆ ಆದೇಶ ಮಾಡಿದೆ, ಒಂದು ಸುಗ್ರೀವಾಜ್ಞೆ ಹೊರಡಿಸಿದೆ. ಆದ್ರೂ ಕೂಡ ನಮ್ಮ ತಾಲೂಕಲ್ಲಿ ಆ ಸರ್ಕಾರದ ಸುಗ್ರೀವಾಜ್ಞೆ ಕೂಡ ಕಿಂಚಿತ್ತು ಬೆಲೆ ಕೊಡದೆ ಈಗಲೂ ಕೂಡ ಅದೇ ಪ್ರವೃತ್ತಿಯನ್ನು ಮೈಕ್ರೋ ಫೈನಾನ್ಸ್ಗಳು, ಖಾಸಗಿ ಬ್ಯಾಂಕ್ಗಳು ಮಾಡ್ತಾ ಇದ್ದಾವೆ.
ಏ ಬಾರೆ ಗೌಡ, ಎಲ್ಲೇ ಹೋದೆ ಬಾರೆ.
ಆದ್ರಿಂದ ನಾವು ಕಳಕಳಿಯಾಗಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಕೇಳ್ಕೊಳ್ಳೋದೇನೆಂದ್ರೆ, ಈ ತಕ್ಷಣನೇ ಏನ್ ಖಾಸಗಿ ಫೈನಾನ್ಸ್ಗಳಿದೆಯೋ, ಏನ್ ಖಾಸಗಿ ಬ್ಯಾಂಕ್ಗಳಿದೆಯೋ ಅವ್ರನ್ನ ಸಭೆ ಕರೆದು ಅವರಿಗೆ ಒಂದು ನಿರ್ದಿಷ್ಟವಾದ ಡೈರೆಕ್ಷನ್ ಕೊಟ್ಟು ಬೆಳಗ್ಗೆ ಐದು ಗಂಟೆಗೆ ಹೋಗೋದಾಗ್ಲಿ, ಸಾಯಂಕಾಲ ಆರು ಗಂಟೆ ಮೇಲೆ ಹೋಗೋದಾಗ್ಲಿ, ಇವೆಲ್ಲ ಮಾಡಿ ನಮ್ಮ ರೈತರಿಗೆ ಏನು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಪ್ರೇರೇಪಣೆ ಮಾಡ್ತಾ ಇದಾರೋ ಈ ಖಾಸಗಿ ಫೈನಾನ್ಸ್ಗಳು, ಖಾಸಗಿ ಬ್ಯಾಂಕ್ಗಳವರು, ಈ ತಕ್ಷಣ ಕೂಡಲೇ ನಿಲ್ಲಿಸಬೇಕು.
ಪಾಂಪ್ಲೆಟ್ ಜಾರಿ ಸರ್ಟಿಫಿಕೇಟ್ ಸಿಗ್ತೀನಿ, ಪಾಂಪ್ಲೆಟ್ ಜಾರಿ.
ಇಲ್ಲಾಂದ್ರೆ ಮುಂದಿನ ನಾವ್ ಹೇಳ್ತಾ ಇದ್ದೀವಿ, ನಾವೇ ನೋಟಿಸ್ ಕೊಡ್ತಾ ಇದ್ದೀವಿ, ಇನ್ಮೇಲೆ ಆ ತರ ಮಾಡೋದಕ್ಕೆ ಹಳ್ಳಿಗಳಿಗೆ ಬಂದ್ರೆ ಹುಷಾರ್ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾವತ್ತಷ್ಟೇ ಇನ್ನು ಹಳ್ಳಿಗಳು ಮೈಕ್ರೋ ಫೈನಾನ್ಸ್ಗಳು ಆರು ಗಂಟೆ ಮೇಲೆ ಬೆಳಗ್ಗೆ ಆರು ಗಂಟೆಗೆನೆ ಒಳಗಡೆ ಬಂದ್ರೆ ಹಿಡಿದು ಕಟ್ಟಾಕ್ತೀವಿ ಅಂತ ಹೇಳ್ಬಿಟ್ಟು ನೋಟಿಸ್ ಕೊಡ್ತಾ ಇದ್ದೀವಿ ಇವತ್ತು. ಆದ್ರೆ ನೀವು ನಾವು ಮೈಕ್ರೋ ಫೈನಾನ್ಸ್ಗಳು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ಕಟ್ತೀವಿ, ತಗೊಂಡಿರೋದು ಕಟ್ತೀವಿ. ಮೂವತ್ತು ಸಾವಿರ ಐವತ್ತು ಸಾವಿರ ಐವತ್ತು ಸಾವಿರ ಬಡ್ಡಿ ಯಾವ ಲೆಕ್ಕ ಸ್ವಾಮಿ ಇದು? ಯಾವ ಇದು ರೈತರಿಗೆ ಏನ್ ಇಷ್ಟ ಅನ್ಯಾಯ ಮಾಡಿದ್ರೆ ಹೆಂಗೆ? ಆದ್ರಿಂದ ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಹತ್ರ ಇವತ್ತು ಒಂದು ಮೆಮೊರಂಡಮ್ ಕೊಡಕ್ ಬಂದಿದ್ದೀವಿ. ಈ ಕೂಡಲೇ ಎಲ್ಲ ಖಾಸಗಿ ಫೈನಾನ್ಸ್ಗಳನ್ನು, ಖಾಸಗಿ ಬ್ಯಾಂಕ್ಗಳನ್ನು ಒಂದು ಸಭೆ ಕರೆದು ರೈತರ ಮೇಲೆ, ರೈತ ಮಹಿಳೆಯರ ಮೇಲೆ, ಕೂಲಿ ಕಾರ್ಮಿಕರ ಮೇಲೆ ಹೆಚ್ಚಿನ ಇದು ಬಡ್ಡಿ ವಿಧಿಸಿದಂಗೆ ಆ ಏನು ಬೆಳಗ್ಗೆ ಒಂಬತ್ತು ಗಂಟೆ ಮೇಲೆ ಸಂಜೆ ಆರು ಗಂಟೆ ಒಳಗಡೆ ಹೋಗಿ ಅವ್ರಿಗೂ ಕಾರ್ಯಪ್ರವೃತ್ತರಾಗ್ಲಿ, ಅಭ್ಯಂತರ ಇಲ್ಲ. ಆದ್ರೆ ರೈತರಿಗೆ ಮಾನ ಮರ್ಯಾದೆ ಅಂಜಿ ಆತ್ಮಹತ್ಯೆಗೆ ಪ್ರೇರೇಪಣೆ ಮಾಡ್ಕೊಂತವ್ರ ಕೆಲಸ ಖಾಸಗಿ ಫೈನಾನ್ಸ್ಗಳು, ಖಾಸಗಿ ಬ್ಯಾಂಕ್ಗಳಿಂದನೇ ನಡೀತಾ ಇರೋದು ಈಗ. ಆದ್ರಿಂದ ಇಷ್ಟು ಮಾತುಗಳನ್ನ ಹೇಳ್ತಾ ನನ್ನ ಮಾತು
ಸರ್ಕಾರಗಳೇ ಒಂದು ಫೈನಾನ್ಸ್ ಮುಖಾಂತರ, ಬ್ಯಾಂಕಿನ ಮುಖಾಂತರ ರೈತನ್ನು, ಬಡವರನ್ನು, ಬಡ ಮಕ್ಕಳನ್ನು ಯಾರನ್ನಾದ್ರೂ ಆಗ್ಲಿ ಒಂದು ದರೋಡಕ್ಕೆ ಮಾಡ್ತಾ ಇದ್ರೆ ತಪ್ಪೇನಿಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ದರೋಡೆ ಮಾಡ್ತಾ ಇದ್ರೆ ಅಂತಂದ್ರೆ ಏನೂ ತಪ್ಪಿಲ್ಲ. ಇವತ್ತು ಕೇಂದ್ರ ಸರ್ಕಾರಕ್ಕೆ ಏನೋ ಗತಿ ಇದೆಯೋ ಇಲ್ಲ ಗೊತ್ತಿಲ್ಲ. ಒಂದು ಫೈನಾನ್ಸ್ ಮುಖಾಂತರ ಎಲ್ಲಿ ಖಾಸಗಿ ಫೈನಾನ್ಸ್ಗಳು ಕೊಟ್ಬಿಟ್ಟು ಏನು ಬಡ್ಡಿ ಕೊಡ್ತೀರ ಅಂತ ಕೊಟ್ಬಿಟ್ಟು ಏನೂ ಇಲ್ಲ. ಕೊಡೋದು, ಅವ್ರು ಬರೋದು, ರೌಡಿಗಳು ಇಟ್ಕೊಳ್ಳೋದು, ಬೆಳಗ್ಗೆ ಬರೋದು, ಹೆಣ್ಮಕ್ಳಿಗೆ ಹತ್ತತ್ತು ಜನ ಸೇರ್ಸೋದು, ಹತ್ತತ್ತು ಜನ ಸೇರ್ಸೋದು, ಒಂದು ಹತ್ತು ಒಂದೊಂದು ಲಕ್ಷ ಕೊಡೋದು, ಬೆಳಗ್ಗೆ ಒಂದೊಂದು ಲಕ್ಷಕ್ಕೆ ಎರಡು ಲಕ್ಷ ವಸೂಲು ಮಾಡ್ತಾ ಇದ್ದಾರೆ. ಯಾರಾದ್ರೂ ಕೇಳೋರು ಇದ್ದಾರೆ? ಯಾರು ಇಲ್ಲ. ಅವ್ರು ಕೇಳಿದ್ರೆ ರೌಡಿಗಳು ಕರ್ಕೊಂಡ್ಬಂದು ಪೊಲೀಸ್ ಕೇಸ್ ಒಂದು ಮಾಡ್ತಾರೆ. ಅನೇಕ ಮಂದಿ, ಅನೇಕ ಜನ ಇವತ್ತು ನಮ್ಮ ರಾಜ್ಯದಲ್ಲಿ ಈ ಹೆಣ್ಮಕ್ಳು ಸುಮಾರು ನೂರಕ್ಕೂ ಹೆಚ್ಚಿನ ಹೆಣ್ಮಕ್ಳು ತೀರ್ಕೊಂಡಿದ್ದಾರೆ. ಇವತ್ತು ನೂರಕ್ಕೆ ಹೆಣ್ಮಕ್ಳು, ನೂರಕ್ಕೂ ಹೆಚ್ಚಿನ ಹೆಣ್ಮಕ್ಳು ನಮ್ಮ ರಾಜ್ಯದಲ್ಲಿ ತೀರ್ಕೊಂಡಿದ್ದಾರೆ. ಯಾರ ಕಾರಣ? ಪ್ರಾಣ ಇಳುವ ಇವ್ರಿಗೆ ಗೊತ್ತಿದ್ಯಾ? ಈ ಹೊತ್ತು ಮಾಡ್ತಾ ಇರುವಂತ ದರೋಡೆಗಳು ಬೆಳಗ್ಗೆ ಬಂದು ಏನ ಆ ಮನುಷ್ಯ ಎಷ್ಟು ಕಟ್ತಾನೆ, ಎಷ್ಟು ಆ ಮನುಷ್ಯ ಹೇಳ್ತಾ ಇದೆ ಅಂತ ಇವ್ರಿಗೆ ಗೊತ್ತಿದ್ಯಾ? ಯಾವ ತರ ಮಾಡ್ತಾ ಇದ್ದಾರೆ ಸ್ವಾಮಿ ನೀವು? ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾರೆ ರೈತರನ್ನ? ರೈತರ ಮಕ್ಕಳನ್ನ ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾರೆ ನೀವು? ಈ ಸಮಾಜವನ್ನು ಎಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ ನೀವು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು? ನಿಮ್ಗೇನು ನಾಚಿಕೆ ಆಗಲ್ವಾ ಇವತ್ತು? ಇಷ್ಟು ಜನ ಹೆಣ್ಮಕ್ಳು ತೀರ್ಕೊಂಡ್ರಲ್ಲ, ಯಾರು ಜವಾಬ್ದಾರಿ?
ಯಾರು ಇದಕ್ಕೆ ಜವಾಬ್ದಾರಿ? ಇವಾಗ ಬೆಳಗ್ಗೆ ಎದ್ದು ಬಂದ ತಕ್ಷಣ ರೌಡಿಗಳು ಇಟ್ಕೊಂಡ್ ಬರ್ತಾರೆ. ರೌಡಿಗಳು ತಲುಪ್ತಾರೆ. ಆರು ಗಂಟೆಗೆ ಎದ್ಬಿಟ್ಟು ಅನೇಕ ಜನ ನಮ್ಮ ತಾಲೂಕಿನಲ್ಲಿ ಊರುಗಳು ಬಿಟ್ಟು ಹೋಗಿದ್ದಾರೆ ಅನ್ನೋ ಫೈನಾನ್ಸ್. ಒಂದೊಂದು ಕುಟುಂಬದಲ್ಲಿ ಒಂದೊಂದು ಹತ್ತತ್ತು ಫೈನಾನ್ಸ್ ತಗೊಂಡಿದ್ದಾರೆ. ಇದು ಕಟ್ಟಕ್ಕೆ ಒಂದು ಸಲ, ಇದು ಕಟ್ಟಿಲ್ಲ ಅಂದ್ರೆ ಇನ್ನೊಂದು ಸಲ. ಕೂಲಿ ಇಲ್ಲ, ನಾಲಿ ಇಲ್ಲ. ಏನು ಕೆಲಸ ಮಾಡ್ತಾರೆ? ವ್ಯವಸಾಯ ಮಾಡಕ್ ಹೋದ್ರೆ ಲಾಸು, ಯಾರು ಹೊಲದ್ರು ಕೂಲಿ ಇಲ್ಲ. ಎಲ್ಲಿಂದ ಅವ್ರ ಜೀವನ ಮಾಡೋದು? ಇಪ್ಪತ್ತು ವರ್ಷ ಆಯ್ತು ಈ ಭಾಗಕ್ಕೆ ನೀರು ಕೊಟ್ಟು ಜನ. ಇಪ್ಪತ್ತು ವರ್ಷದಿಂದ ಯಾವುದೇ ಬೆಲೆ ಸಿಗ್ಲಿಲ್ಲ, ಕೂಲಿ ಸಿಗ್ಲಿಲ್ಲ. ನಮ್ಮ ಮಕ್ಕಳನ್ನ ಹೆಂಗ್ ಓದ್ಸೋದು, ಹೆಂಗ್ ನಾವು ಬದುಕೋದು, ಹೆಂಗ್ ಊಟ ಮಾಡೋದು? ಏನು ಸಮಯ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ಹೆಂಗ್ ಬದುಕೋದು ನಾವು? ಹೆಂಗ ನಾವು ಸಾಲ ಕಟ್ಟೋದು? ಯಾವ ತರ ಕಟ್ಟೋದು? ಇನ್ನೊಂದ್ ತರ ಮಾಡ್ತೀರಾ. ಮತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಗಳು ಈ ಫಸಲ್ ಬಿಮಾ ಯೋಜನೆ ಅಂತ ಹೇಳ್ಬಿಟ್ಟು ವರ್ಷಕ್ಕೆ ಆರು ಸಾವಿರ ರೂಪಾಯಿ ಕೊಡ್ತೀರಾ ನೀವು. ನಮ್ಗೆ ಎಲ್ಲಾ ಬ್ಯಾಂಕ್ಗಳಲ್ಲಿ ನಮ್ಮ ಹಸು ಸಾಲ ಬಿಟ್ಕೊಂಡು, ಬ್ಯಾಂಕ್ನ ಜಮೀನು ಸಾಲ ಇಟ್ಕೊಂಡು ಎಲ್ಲ ಸಾಲಗಳು ಮಾಡ್ಕೊಂಡಿದೀವಿ. ಪ್ರತಿ ಕುಟುಂಬಕ್ಕೂ ಒಂದು ಎರಡು ಮಾಡ್ಕೊಂಡಿದ್ವಿ ಖಾಸಗಿ ಬ್ಯಾಂಕಲ್ಲಿ. ಬಂದ ತಕ್ಷಣನೇ ಆ ಎರಡು ಲಕ್ಷ ರೂಪಾಯಿ ಮೋದಿ ಕೊಡ್ತಾರೆ ಅಂತಾರೆ. ಆ ಮೋದಿ ಸುಸ್ತಿಗೆ ಹೋಗುತ್ತೋ ಬಡ್ಡಿಗೆ ಹೋಗುತ್ತೋ ಅವನೇ ಹಿಡ್ಕೊತಾರೆ. ಮತ್ತೆ ಬ್ಯಾಂಕ್ ಹೋದ ಕೇಂದ್ರ ನಮ್ಮ ಹೆಣ್ಮಕ್ಳು ಯಾರಾದ್ರೂ ರೈತ ಹೋಗಾದ್ರೆ ನಿಮಗೆ ನಾಚಿಕೆ ಆಗಲ್ವೇನೋ ಅಂತ ಕೇಳ್ತಾರೆ. ಯಾರು ನಿಮ್ಗೆ ಬದುಕಕ್ಕೆ ಆಗ್ತಾ ಇಲ್ವಾ, ಕಟ್ಟಕ್ಕೆ ಆಗ್ತಾ ಇಲ್ವಾ ಅಂತಾರೆ. ಯಾರಕ್ಕೋಸ್ಕರ ಸಾಲ ಮಾಡಿದ್ದು ಸ್ವಾಮಿ ನಾವು? ಯಾರು ಬದುಕಕ್ಕೆ ಸಾಲ ಮಾಡಿದ್ದೇವು ನಾವು? ಯಾರು ಬದುಕಕ್ಕೆ? ನಿಮ್ಗೆ ಊಟ ಹಾಕಕ್ಕೆ, ನೀವು ಜೀವನ ಮಾಡಕ್ಕೆ, ನೀವು ನೀವು ಬದುಕಕ್ಕೆ ನಾವು ಸಾಲ ಮಾಡಿದ್ದೀವಿ. ಏನ್ ನಮ್ಮ ನಮ್ಮ ಮಕ್ಕಳು ಓದ್ಸಕ್ಕಾಯ್ತಾ? ಇಲ್ಲವಲ್ಲ ಸ್ವಾಮಿ, ನಮ್ಮ ಮಕ್ಕಳು ಓದ್ಸಕ್ಕಾಗ್ಲಿಲ್ಲ. ಏ ಇಲ್ಲ, ನಾವು ಮೂರೊತ್ತು ಊಟ ಮಾಡಕ್ಕಾಗ್ಲಿಲ್ಲವಲ್ಲ ಸ್ವಾಮಿ. ನಮಗೆ ಆಗ್ತಾ ಇರೋ ಅನ್ಯಾಯವನ್ನು ಯಾರನ್ನ ಇದನ್ನ ನೋಡ್ತಾರ ಸ್ವಾಮಿ ನೀವು? ಇವತ್ತು ದಿನ ಆಗ್ತಾ ಇರೋ ಅನ್ಯಾಯ ಈ ಬ್ಯಾಂಕ್ಗಳಲ್ಲಿ ಹಗಲು ದರೋಡೆ ಮಾಡ್ತಾ ಇದ್ರಲ್ಲ ಸ್ವಾಮಿ. ಮತ್ತೆ ಗೃಹಲಕ್ಷ್ಮಿ ಯೋಜನೆ ಅಂತ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಮುಖಾಂತರ ಮಾನ್ಯ ತಾಲೂಕು ದಂಡಾಧಿಕಾರಿಗಳು, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಮಾನ್ಯ ವಿಷಯ: ಬ್ಯಾಂಕ್ಗಳು ಮತ್ತು ಖಾಸಗಿ ಬ್ಯಾಂಕ್ಗಳು ರೈತರು, ರೈತ ಮಹಿಳೆಯರಿಗೆ ಕಿರುಕುಳ ನೀಡುತ್ತಾ ಆತ್ಮಹತ್ಯೆಗೆ ತೋರಿಸುತ್ತಿರುವ ಮೇಲೆ ಸೂಕ್ತ ಕ್ರಮ ವಹಿಸುವ ಬಗ್ಗೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ವತಿಯಿಂದ ಬಡ ಮಹಿಳೆಯರಿಗೆ ವಿವಿಧ ಯೋಜನೆಗಳಾದ ಗೃಹಲಕ್ಷ್ಮಿ, ನರೇಗಾ ಯೋಜನೆ, ಹಾಲ್ ಬಿಲ್ಲು ಮತ್ತು ಅರವತ್ತು ಅರವತ್ತೈದು ವೃದ್ಧಾಪ್ಯ ವೇತನಗಳು ಬ್ಯಾಂಕ್ಗಳಿಗೆ ಜಮಾ ಆಗುತ್ತಿರುವುದು ಸರಿಯಷ್ಟೇ. ಆದರೆ ಈ ಯೋಜನೆಗಳಲ್ಲಿ ಸೌಲಭ್ಯ ಫಲಾನುಭವಿಗಳಿಗೆ ಬ್ಯಾಂಕ್ಗಳು ಜ ಸಾಲಕ್ಕೆ ಜಮಾ ಮಾಡಿಕೊಳ್ಳುತ್ತಿದ್ದಾರೆ. ರೈತ ರೈತ ಮಹಿಳೆ ಜೀವನ ನಡೆಸುವುದು ಕಷ್ಟಕರವಾಗಿದೆ. ದಯಮಾಡಿ ಬ್ಯಾಂಕು ಸಾಲ ಮೇಲ್ಕಂಡ ಯೋಜ- ಯೋಜನೆಗಳಿಂದ ಬರುವ ಹಣವನ್ನು ಯಾವುದೇ ಕಾರಣಕ್ಕೂ ರೈತರ ಸಾಲ ಜಮೆ ಮಾಡಿಕೊಳ್ಳಬಾರದೆಂದು ಬ್ಯಾಂಕ್ ವ್ಯವಸ್ಥಾಪಕಕ್ಕೆ ಆದೇಶ ನೀಡಿ ನೀಡಬೇಕೆಂದು ಕೋರಿಕೆ. ಎರಡನೇದು, ಬ್ಯಾಂಕ್ಗಳಿಂದ ಸಾಲ ಪಡೆದಿದ್ದು ನಮ್ಮಗಳ ಆರ್ಥಿಕ ಪರಿಸ್ಥಿತಿ ಸುಧಾರಿಸುವವರೆಗೂ ನಮಗೆ ಸಮಯ ನೀ- ಸಾಲವನ್ನು ಬಡ್ಡಿ ಸಮೇತ ಕಟ್ಟಲು ಬದ್ಧರಾಗಿರ್ತೇವೆ.
ರಾಷ್ಟ್ರೀಕೃತ ಬ್ಯಾಂಕ್ಗಳು, ಸರ್ಕಾರಿ ಬ್ಯಾಂಕ್ಗಳು, ಕೋಆಪರೇಟಿವ್ ಸೊಸೈಟಿಗಳು ಆರ್ ಬಿ I ಅನುಮತಿ ಪಡೆದು ಪಡೆದು ಮತ್ತು ಪಡೆಯದೆ ಹೆಚ್ಚಿನ ಬಡ್ಡಿ ದರದಲ್ಲಿ ಎದುರಿಸುತ್ತಿರುವ ಮಹಿಳೆಯರು ಜಮೀನು ದಾಖಲೆಗಳನ್ನು ಪಡೆದು ಚಕ್ರ ಬಡ್ಡಿ ಶೋಷಣೆ ಮಾಡುತ್ತಿದ್ದಾರೆ. ಇದರ ಬಗ್ಗೆ ಮಾನ್ಯ ದಂಡಾಧಿಕಾರಿಗಳು ಒಂದು ಸಭೆ ನಡೆಸಿ ಕ್ರಮ ವಹಿಸಬೇಕು. ಆಮೇಲೆ ಖಾಸಗಿ ಫೈನಾನ್ಸ್ಗಳಾದ ಮೈಕ್ರೋ ಫೈನಾನ್ಸ್ಗಳು, ಧರ್ಮಸ್ಥಳ ಸಂಘಗಳು, ಫೈನಾನ್ಸ್ಗಳು, ಖಾಸಗಿ ಫೈನಾನ್ಸ್ಗಳು ಬೆಳಗ್ಗೆ ಐದುವರೆಗೆ ಮನೆ ಹತ್ರ ಬಂದು ರೈತ ಮಹಿಳೆಯರಿಗೆ, ರೈತರಿಗೆ ಹಿಂಸೆ ಕೊಟ್ಟು ನೀವು ಕಟ್ಟಿಲ್ಲ ಅಂದ್ರೆ ನಾವು ಮನೆ ಬಿಟ್ಟು ಹೋಗಲ್ಲ ಅನ್ನೋ ಉದ್ದೇಶನ ಹೇಳ್ತಾರೆ. ಆಗ ನಮ್ಮ ರೈತರು ಮಾನ ಮರ್ಯಾದೆಗಂಜಿ ಆತ್ಮಹತ್ಯೆ ದಾರಿ ಹಿಡಿತಾರೆ. ಅದನ್ನ ತಾವು ಎಲ್ಲ ಒಂದು ಸಭೆ ಮಾಡಿ ಆ ಸಭೆ ಮುಖಾಂತರ ಅವ್ರಿಗೆ ಇದು ಮಾಡಬೇಕು. ಮಾನ್ಯ ತಾ- ಅಷ್ಟೇ. ಕೆಲವು ಠಾಣೆಗಳಲ್ಲಿ ಕೆಲವರು ಮಾತ್ರ ಈ ಮಾತನ್ನು ಹೇಳ್ತಾ ಇದ್ದಾರೆ. ಅದನ್ನು ತಾವು ದಯವಿಟ್ಟು ಸೂಚನೆ ಕೊಡ್ಬೇಕಂತ ಸಭೆ ಮುಖಾಂತರ ಹೇಳ್ತಾ ಇದ್ದೀವಿ. ಮನವಿ ಪತ್ರ ಇದ್ರ ಬಗ್ಗೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ವತಿಯಿಂದ ಏನು ಈ ದಿನ ಬ್ಯಾಂಕ್ಗಳು ಮತ್ತು ಪ್ರೈವೇಟ್ ಫೈನಾನ್ಸ್, ಮೈಕ್ರೋ ಫೈನಾನ್ಸರು ಒಂದು ಅವರ ಒಂದು ಸಿಬ್ಬಂದಿ ಆಗಿರ್ಬೋದು ಅಥವಾ ದಲ್ಲಾಳಿಗಳಾಗಿರ್ಬೋದು, ಯಾರ ಕಡೆಯಿಂದ ಆದರೂ ಆಗಲಿ ಕಿರುಕುಳ ನೀಡ್ತಾ ಇರುವಂಥ ಒಂದು ವಿಚಾರದ ಬಗ್ಗೆ ಆ, ಏನು ಸರ್ಕಾರಕ್ಕೆ ತಲುಪಬೇಕು ಅಂತ ಇವರು ಮನವಿ ಪತ್ರ ಕೊಟ್ಟಿದ್ದಾರೆ. ಅದನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತಲುಪಿಸ್ತೀವಿ. ಅದೇ ರೀತಿ ತಾಲೂಕಿನಲ್ಲಿ ನಮ್ಮ ನೇತೃತ್ವದಲ್ಲಿ ಒಂದು ಮೈಕ್ರೋ ಫೈನಾನ್ಸ್ ಮುಖ್ಯಸ್ಥರು ಮತ್ತು ತಾಲೂಕಿನ ಎಲ್ಲ ಬ್ಯಾಂಕ್ಗಳ ಮ್ಯಾನೇಜರ್ಸ್ ಜೊತೆಗೆ ಒಂದು ಸಭೆ ಕರೆದು ಈ ವಿಚಾರವಾಗಿ ಒಂದು ಚರ್ಚೆ ಮಾಡಿ ಅವರಿಗೆ ಸೂಚನೆ ಕೊಡಬೇಕು ಅಂತ ಹೇಳಿದ್ದಾರೆ. ಇದನ್ನು ನಾನು ಶೀಘ್ರದಲ್ಲೇ ಒಂದು ಕ್ರಮ ಕೈಗೊಂಡು ಈ ಒಂದು ಅವ್ರಿಗೆಲ್ಲ ಕೂಡ ಒಂದು ಸೂಚನೆ ಮತ್ತು ಆದೇಶ ಕೊಡ್ತೀವಿ. ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳು ಕೂಡ ಈ ವಿಚಾರವಾಗಿ ಒಂದು ಸಭೆಯನ್ನ ಕರೆದು ಎಲ್ಲರಿಗೂ ಕೂಡ ಒಂದು ಸೂಚನೆಯನ್ನ ನೀಡಿದ್ದಾರೆ. ಅದೇ ರೀತಿ ಜಿಲ್ಲಾಧಿಕಾರಿಗಳು ನೀಡುವಂತಹ ಒಂದು ಆದೇಶದ ಮೇರೆಗೆ ನಾವು ಕೂಡ ತಾಲೂಕು ಮಟ್ಟದಲ್ಲಿ ಇದನ್ನ ಒಂದು ಜಾರಿ ಮಾಡ್ತೀವಿ. ಅದೇ ರೀತಿ ಅವ್ರಿಗೆ ಒಂದು ಸೂಚನೆ ಕೊಡ್ತೀವಿ ಅಂತ ಹೇಳ್ತಾ.